ಇಲ್ಲಿ Garuda purana ದಲ್ಲಿ ಮಾನವ ಸತ್ತ ನಂತರ ಏನಾಗುತ್ತದೆ ಎಂಬುದನ್ನು kannada ದಲ್ಲಿ ಕಥೆಯಂತೆ ಭಾವನಾತ್ಮಕವಾಗಿ ವಿವರಿಸಿದನು.
ಒಂದು ಶಾಂತವಾದ ಬೆಳಗಿನ ಜಾವ ರಘು ಎಂಬ ಸರಳ, ಸಾತ್ವಿಕ ಮನುಷ್ಯನು ತನ್ನ ಜೀವನ ಪ್ರವಾಸವನ್ನು ಮುಗಿಸಿದ. ಅವನ ಕಣ್ಣುಗಳು ನಿಧಾನವಾಗಿ ಮುಚ್ಚಿದ ಕ್ಷಣದಲ್ಲಿ ಅವನ ದೇಹದ ಭಾರದಿಂದ ಆತ್ಮವು ಹೊರಬಂದು ನಿಶ್ಶಬ್ದವಾಗಿ ತೇಲತೊಡಗಿತು.
ಆ ಕ್ಷಣ, ಇದು ನಿಜವಾಗಿಯೂ ಅಂತ್ಯವೋ ಅನ್ನಿ, ನಿಜವಾದ ಪ್ರಯಾಣ ಈಗ ಪ್ರಾರಂಭ ಎಂದು ಆತ್ಮ ನೆನೆಸಿತು.
ಒಂದು ಪ್ರಾಣ ಹೊರಬರುವ ಕ್ಷಣ. Garuda purana ಹೇಳುತ್ತದೆ,
ಮನುಷ್ಯನ ಪ್ರಾಣ ದೇಹದಿಂದ ಹೊರಬಂದ ಕೂಡಲೇ ಅವನ್ ಮಾಡಿದ ಪಾಪಪುಣ್ಯಗಳ ಪ್ರತಿಬಿಂಬಗಳು ಆತ್ಮದ ಮುಂದೆ ಸ್ಪಷ್ಟವಾಗುತ್ತವೆ. ಆತ್ಮ ಗಾಬರಿಗೊಳ್ಳುತ್ತದೆ, ಏಕೆಂದರೆ ಈಗ ಅವನನ್ನು ಯಮಧರ್ಮರಾಜನ ಲೋಕಕ್ಕೆ ಪ್ರಯಾಣಿಸಬೇಕಿದೆ. ರಘು ಕೂಡ ಆ ಕಂಪನವನ್ನು ಅನುಭವಿಸಿದ.
ಎರಡು ಪ್ರೇತಾವಸ್ಥೆ, ಹತ್ತು ದಿನ. ಮೊದಲ ಹತ್ತು ದಿನ ಆತ್ಮವು ಗಾಬರಿಯಲ್ಲಿ, ಗೊಂದಲದಲ್ಲಿರುತ್ತದೆ. ರಘು ತನ್ನ ಮನೆಯವರನ್ನು ಅಳುವುದನ್ನು ಕಣ್ಣಾರೆ ನೋಡುತ್ತಿದ್ದ. ಆದರೆ ಅವರಿಗೆ ತಾನೇ ಕಾಣಿಸುತ್ತಿರಲಿಲ್ಲ. ಅಮ್ಮ, ನಾನು ಇಲ್ಲಿದ್ದೀನಿ. ಅವನ ಧ್ವನಿ ಗಾಳಿಯಲ್ಲಿ ಕರಗಿಬಿಟ್ಟಂತಾಗಿತ್ತು. Garuda purana ದ ಪ್ರಕಾರ ಈ ಹತ್ತು ದಿನ ಆತ್ಮಕ್ಕೆ ದಿಕ್ಕಿಲ್ಲ, ಶಕ್ತಿಯಿಲ್ಲ. ಅದು ಮನೆಯ ಸುತ್ತ ಅಲೆದಾಡುತ್ತದೆ.
ಮೂರು ಹನ್ನೊಂದು, ಹನ್ನೆರಡು, ಹದಿಮೂರನೇ ದಿನ. ಈ ದಿನಗಳಲ್ಲಿ ಮಾಡಿದ ಕ್ರಿಯೆಗಳು, ದೀಪ, ದಾನ ಆತ್ಮಕ್ಕೆ ಹೊಸ ದೇಹದಂತೆ ಶಕ್ತಿ ನೀಡುತ್ತವೆ. ರಘು ಕೂಡ ಹದಿಮೂರನೇ ದಿನ ತನ್ನನ್ನು ಸ್ವಲ್ಪ ಲಘುವಾಗಿರುವಂತೆ, ಶಕ್ತಿಯುತನಾಗಿರುವಂತೆ ಅನುಭವಿಸಿದ.
ಯಮಲೋಕಕ್ಕೆ ಹದಿನೇಳು ದಿನದ ಪ್ರಯಾಣ. ಹದಿನಾಲ್ಕನೇ ದಿನದಿಂದ ಅವನು ಯಮಲೋಕದ ದಾರಿಯನ್ನು ಹಿಡಿದ. ಈ ದಾರಿ ಸುಲಭವಲ್ಲ. ಇಪ್ಪತ್ತು, ಮೂವತ್ತು, ನಲವತ್ತು ಯಾತನಿಕ ಮಾರ್ಗಗಳು. ಪ್ರತಿ ಹೆಜ್ಜೆಯಲ್ಲಿ ಅವನು ಜೀವನದಲ್ಲಿ ಮಾಡಿದ ಕರ್ಮಗಳನ್ನು ನೋಡುತ್ತಾ ಸಾಗುತ್ತಿದ್ದ. ಕೆಲವು ಸ್ಥಳಗಳು ಶಾಂತ, ಕೆಲವು ಸ್ಥಳಗಳು ಬೆಂಕಿಯಂತೆ ನೋವು. ಅದು ಅವನು ಮಾಡಿದ ಸತ್ಪಾಪಗಳ ಪ್ರತಿಫಲ. ಯಮಧರ್ಮರಾಜನ ಮುಂದೆ ಯಮಧರ್ಮರಾಜನು ಗಂಭೀರವಾಗಿ ನಿಂತಿದ್ದ. ರಘು, ನಿನ್ನ ಕರ್ಮದ ಫಲವನ್ನು ನೀನೇ ಬಿತ್ತಿದ್ದೆ, ಈಗ ಅದರ ಫಲವನ್ನು ಅನುಭವಿಸಬೇಕು. ಚಿತ್ರಗುಪ್ತನು ಪುಸ್ತಕ ತೆರೆದ. ಒಳ್ಳೆಯ ಕೆಲಸಗಳ ಬೆಳಕೊಂದು, ಕೆಟ್ಟ ಕೆಲಸಗಳ ನೆರಳೊಂದು. ಅದರ ಆಧಾರದ ಮೇಲೆ ರಘುವಿನ ಮುಂದಿನ ಜನ್ಮ ಅವನಿಗೆ ತೋರಿಸಲಾಯಿತು.
ಆರು ಮುಂದಿನ ಜನ್ಮಕ್ಕೆ ಸಿದ್ಧತೆ. ತನ್ನ ಭೂಮಿಯ ಜೀವನ ಒಂದು ಕನಸಿನಂತೆ ರಘುವಿಗೆ ಕಾಣಿಸತೊಡಗಿತು. ಯಮಧರ್ಮರಾಜನು ಹೇಳಿದ, ಪ್ರತಿ ಜೀವ ಹಳೆಯ ಕರ್ಮಗಳನ್ನು ಮುಗಿಸಿಕೊಳ್ಳಲು ಹೊಸ ದೇಹ ಪಡೆಯುತ್ತದೆ. ರಘು ಈಗ ಒಂದು ಹೊಸ ಪ್ರಯಾಣಕ್ಕೆ, ಹೊಸ ದೇಹಕ್ಕೆ, ಹೊಸ ಬದುಕಿಗೆ ತಯಾರಾಗುತ್ತಿದ್ದ.
ಅಂತಿಮ ಸಂದೇಶ Garuda purana ಸಾರ. ಮನುಷ್ಯ ಸತ್ತ ಮೇಲೆ ಆತ್ಮ ತಕ್ಷಣ ಹೋಗುವುದಿಲ್ಲ. ಹತ್ತು ದಿನ ಪ್ರೇತಾವಸ್ಥೆ, ಹನ್ನೊಂದು, ಹನ್ನೆರಡು, ಹದಿಮೂರನೇ ದಿನ ಆತ್ಮಕ್ಕೆ ಶಕ್ತಿದಾನ, ಹದಿನಾಲ್ಕನೇ ದಿನದಿಂದ ಯಮಲೋಕಕ್ಕೆ ಪ್ರಯಾಣ, ಯಮಧರ್ಮರಾಜ, ಕರ್ಮಫಲ ನಿರ್ಣಯ, ಆ ನಿರ್ಣಯದ ಮೇಲೆ ಮುಂದಿನ ಜನ್ಮ.
If you like this story, like and subscribe. Thank you for watching.